ಅಣ್ಣ, ನನ್ನ ಲಕ್ಷ್ಮಿ ಎಲ್ಲಿದ್ದಾಳೆ ತಿಳಿತೆ?
ಸಂಶಯ ಬಂದ ಜಾಗದಲ್ಲಿ ಎಲ್ಲ ಹುಡುಕಿದೆ ಸಹೋದರ, ಎಲ್ಲೂ ಕಾಣುತ್ತಿಲ್ಲ. ನನಗೇಕೋ ಆ ವೀರನ ಗೌಡನ ಮೇಲೆಯೇ ಸಂಶಯ. ಇದೊಂದು ಅನುಮಾನ ಕಾಡುತ್ತಿದೆ ನನಗೆ.
ಅಣ್ಣ, ಹಾಗಾದರೆ ಈಗಲೇ ಆ ಗೌಡನ ಮನೆಗೆ ಹೋಗಿ ಅದರ ಸಮಾಚಾರ ತಿಳಿದುಕೊಳ್ಳಲೇ?
ತಡೆ ಸಹೋದರ, ಮೊದಲೇ ನೀನಂದರಿಗೆ ಅವನಿಗೆ ಆಗುವುದಿಲ್ಲ. ಸೀತಾಪತಿಗೆ ನಾನೇ ಖುದ್ದು ಭೇಟಿಯಾಗಿ ಸೂಕ್ಷ್ಮ ತಿಳಿದುಕೊಳ್ಳುತ್ತೇನೆ.
ಇಲ್ಲ ಅಣ್ಣ, ನನಗೇಕೋ ಸಮಾಧಾನ ಆಗುತ್ತಿಲ್ಲ. ನೀನು ಈ ರೀತಿ ಸಮಾಧಾನ ಸಮಾಧಾನ ಅಂತೇಳಿ ನಾವೆಲ್ಲ ಸರ್ವನಾಶ ಬಿಡ್ತೇವೆ. ಅಣ್ಣ, ಆ ನಿನ್ನ ಧರ್ಮದ ನುಡಿ ಹಿಂದಕ್ಕೆ ಪಡೆದುಕೋ. ಈಗಲೇ ನನ್ನ ಕೋಪಾಗ್ನಿ ಕಿಡಿಯಲ್ಲಿ ಆ ಗೌಡನನ್ನು ಕೊಂದು ಇಸುಕಾಕಿ ಬಿಡ್ತೇನೆ. ನನಗೆ ಅಪ್ಪಣೆ ಕೊಡು.
ಆ ಕಾಲ ಈಗ ಹತ್ತಿರ ಬರುತ್ತಿದೆ ಸಹೋದರ. ತಾಳಿ ಇಲ್ಲದೆ ನಿಮ್ಮವಳನ್ನು ನಾನು ಎಷ್ಟು ದಿನ ಅಂತ ಬಿಡ್ಲಿ. ಧರ್ಮಕ್ಕೆ ಧರ್ಮೋ ರಕ್ಷಿತ ರಕ್ಷಿತ ಅಂತ ಶ್ರೀಕೃಷ್ಣ ವಾಣಿಯಂತೆ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ಬೆಂಕಿ ಹತ್ತಲೇಬೇಕು. ಇದು ಸತ್ಯ ಸತ್ಯ. ಹೋಗು, ನೀ ಆ ಕಡೆಯಿಂದ ಹುಡುಕುತ್ತಾ ಬಾ, ನಾ ಈ ಕಡೆಯಿಂದ ಹುಡುಕುತ್ತಾ ಬರುತ್ತೇನೆ.
ಅಣ್ಣ, ಬೀರಣ್ಣ, ನಿಲ್ಲಿರೋ. ಅಯ್ಯೋ, ಹೋಗಿಯೇ ಬಿಟ್ಟರಲ್ಲ, ಹೋಗಿಯೇ ಬಿಟ್ಟರಲ್ಲ. ಧರ್ಮರಾಜಣ್ಣ, ನನ್ನನ್ನು ಕ್ಷಮಿಸಿ ಬಿಡಿ, ನನ್ನನ್ನು ಕ್ಷಮಿಸಿ ಬಿಡಿ. ಆ ಜ್ಞಾನಿ ಹೆಣ್ಣಿನ ಮಾತನ್ನು ಕೇಳಿ ಸುಜ್ಞಾನಿ ದೇವರಂತ ನಿಮ್ಮನ್ನು ಒದ್ದೆನಲ್ಲ ತಂದೆ, ಒದ್ದೆನಲ್ಲ. ನನ್ನಂತ ಪಾಪಿ ಯಾರು ಇಲ್ಲ ಈ ಜಗದಲ್ಲಿ, ನನ್ನಂತ ಪಾಪಿ ಯಾರು ಇಲ್ಲ ಈ ಜಗದಲ್ಲಿ. ಅವಳ ಮಾತನ್ನು ಕೇಳಿ ಉಟ್ಟ ಬಟ್ಟೆಯಿಂದಲೇ ಮನೆಯಿಂದ ಹೊರಹಾಕಿದೆ, ಪಾಲಿಲ್ಲದೆ ನೂಕಿದೆ, ಒಡೆದೆ ಬಡೆದೆ. ನನ್ನಂತ ಚಾಂಡಾಲ ಯಾರು ಇಲ್ಲ ಈ ಜಗದಲ್ಲಿ, ನನ್ನಂತ ಚಾಂಡಾಲ ಯಾರು ಇಲ್ಲ ಈ ಜಗದಲ್ಲಿ. ನಾನೊಬ್ಬ ದಕ್ಷ ಪೊಲೀಸ್ ಅಧಿಕಾರಿಯಾಗಿ ಕರ್ತವ್ಯವೇನೆಂದು ತಿಳಿಯದೆ ಈ ನನ್ನ ಹುದ್ದೆಗೆ ಧಕ್ಕೆ ತಂದುಕೊಂಡು ಬಿಟ್ಟೆ. ಇದರ ಪ್ರತೀಕಾರಕ್ಕಾಗಿ ಪೊಲೀಸ್ ಏನೆಂದರೆ ತೋರಿಸಿಕೊಡುತ್ತೇನೆ. ಬಂದೆ ನಿಲ್ಲು ಅಣ್ಣ, ಬಂದೆ ನಿಲ್ಲು.
ಹೃದಯ ಸಮುದ್ರ ಕಲಕಿ ಒತ್ತಿದ ದೇಶದ ಬೆಂಕಿ ರೋಷಾಗ್ನಿ ಜ್ವಾಲೆ.
ಸಾವು.
ಕಟ್ಟಿಸಿಕೊಂಡು ಇನ್ನೊಂದು ಕ್ಷಣದಲ್ಲಿ ನನ್ನ ಕೈಯಿಂದ ನೀನು ಸಾಯುವಾಗ ನನ್ನ ಹೊಡಿತೀನಿ ಅಂತೀಯ ಬಡವ. ನನಗೆ ನಿನ್ನ ಭೂಮಿಯನ್ನು ಬೇಡ, ನನಗೆ ನಿನ್ನ ಸೈಯನ್ನು ಬೇಡ, ನನಗೆ ನಿನ್ನ ಪ್ರಾಣವೇ ಬೇಕು. ಸಹಿಸಿಕೋ ಮಗನೇ.
ಹೇ ಗೌಡ, ನಿಲ್ಲಿಸೋ ನಿನ್ನ ಹೇಡಿತನವನ್ನು.
ಶಶಿ, ನೀನು?
ಹೌದು, ನಾನೇ. ಈಗ ಹಾಗಿನ ಶಶಿಧರನಲ್ಲ, ಈಗ ಧರ್ಮರಾಜನ ತಮ್ಮ ಇನ್ಸ್ಪೆಕ್ಟರ್ ಶಶಿಧರ್. ಅಣ್ಣ, ನಿನ್ನ ಮನಸ್ಸಿನಲ್ಲಿ ಏನಿದೆ ಬೇಗ ಆಜ್ಞೆ ಮಾಡು.
ಬೀರ, ಕೂಗಿ ಕರೆ ಆ ನಿನ್ನ ಲಕ್ಷ್ಮಿಯನ್ನು. ಅನಾಥನಾದ ನೀನು ಕಟ್ಟು ಅವಳಿಗೆ ಅರಿಶಿಣದ ತಾಳಿಯನ್ನು.
ಲಕ್ಷ್ಮಿ, ಲಕ್ಷ್ಮಿ, ಬೇಗ ಹೊರಗೆ ಬಾರೆ, ನಿನ್ನ ಕುರಿಗಾರ ಬೀರ ಬಂದು ನಿನಗೆ ತಾಳಿ ಕಟ್ಟಲು. ಲಕ್ಷ್ಮಿ, ನಮ್ಮೆಲ್ಲರ ನಗ್ನ.
ಮಾಂತ್ರಿಕ, ಇವರು ಮಾಡೋದನ್ನು ಏಕೆ ನೋಡುತ್ತಾ ನಿಂತಿರುವೆ ಮೂರ್ಖ? ಎತ್ತಿ ಇವರಿಗೆಲ್ಲ ಬೀಸೋ ನಿನ್ನ ಯಮದ ಕತ್ತಿಯನ್ನು.
ಕ್ಷಮಿಸಿಗೌಡ್ರೆ, ಈ ಧರ್ಮರಾಜನ ನುಡಿ ಒಂದೊಂದು ಬೆಂಕಿಯ ಕಿಡಿ. ಹೊರಬರುತ್ತಿರುವಾಗ ಏಕೋ ನನ್ನ ಕೈಗಳು ಮೇಲಕ್ಕೆ ಬರುತ್ತಿಲ್ಲ.
ಗೌಡ್ರ, ಕರ್ಮ ಮಾಡಿದ ಕೈಗೆ ಅವಾಗ ಮಾಂತ್ರಿಕ ಕತ್ತಿಯಲ್ಲಿ ಎತ್ತ ಪಟಕ್ಕನಾಗ ಪಾರ್ಸಲ್ ಮಾಡ್ಬಿಡದ್ರಪ್ಪ ಹೆಂಗ.
ಸೀತಾ, ನೀವೆಲ್ಲರೂ ಸೇರಿ ನನಗೆ ಮೋಸ ಮಾಡುತ್ತಿರುವಿರೇ?
ಮುಚ್ಚ ಬಾಯ್ನ. ಇಲ್ಲಿಯವರೆಗೂ ನೀ ಮೋಸದ ರಾಜಕಾರಣ ಮಾಡಿ ಅನೇಕ ಬಡವರ ರಕ್ತ ಹೀರಿ ನಿನ್ನ ವಿಮಾನ ನಿಲ್ದಾಣಕ್ಕೋ ಮತ್ತು ನಿನ್ನ ಫ್ಯಾಕ್ಟರಿ ಲಾಲಸೆಗಾಗಿ ರೈತರ ಆಸ್ತಿಯನ್ನು ಕಬಳಿಸುತ್ತಿರುವ ನೀನು ಮೋಸಗಾರ.
ಮನೋಹರನ ಸೂಳಿಯನ್ನು ತನ್ನ ತಂಗಿ ಎಂದು ಹೇಳಿ ನನ್ನ ತಮ್ಮ ಶಶಿಧರನಿಗೆ ಅವಳನ್ನೇ ಮದುವೆ ಮಾಡಿ ಅವರಿಂದಲೇ ನನ್ನನ್ನು ಮನೆ ಬಿಟ್ಟು ಹೊರ ಹಾಕಿಸಿದ ನೀಚ ನೀನು.
ಅಣ್ಣ ಅಣ್ಣ, ಬೀರನಂತೆ ನನಗೊಂದು ಆಜ್ಞೆಯನ್ನು ಮಾಡು. ಇವನನ್ನು ಈ ಪಿಸ್ತೂಲಿನಿಂದ ಇಲ್ಲೇ ಸೂಟ್ ಮಾಡಿ ಸಾಯಿಸಿ ಬಿಡ್ತೇನೆ. ಬೇಗ ಆಜ್ಞೆ ಮಾಡು ಅಣ್ಣ, ಇವನನ್ನು ಸಾಯಿಸಲು.
ತಡೆ ಸಹೋದರ, ನೀನೇನು ಅವನನ್ನು ಕೊಲ್ಲುವುದು? ಅವನ ಆತ್ಮ ಒತ್ತಿ ಹೇಳಿದರೆ ಎಲ್ಲ ಸತ್ಯವನ್ನು ತಾನೇ ಒಪ್ಪಿಕೊಳ್ಳುತ್ತಾನೆ.
ಅವುಗಳನ್ನು ಹೇಳಲು ನಿಮ್ಮಲ್ಲಿ ಏನಿದೆ ಸಾಕ್ಷಿ?
ನನ್ನಲ್ಲಿದೆ ಎಲ್ಲ ಆಧಾರಗಳ ಸಾಕ್ಷಿ. ಈ ಧರ್ಮರಾಜನಿಂದ ಸತ್ಯವನ್ನು ನುಡಿಯಬೇಕಾಗಿತ್ತು. ನೀವು ಅದನ್ನು ಎಚ್ಚೆತ್ತುಕೊಂಡು ಅಜ್ಞಾನ ಕಡೆ ಬಂದಿಲ್ಲ, ಬರೇ ಅಜ್ಞಾನವೇ ತುಂಬಿದೆ ನಿನ್ನಲ್ಲಿ. ಕೇಳೋ ಇಲ್ಲಿ, ಈ ಮಾಂತ್ರಿಕನಿಂದ ಹೊರಬಂತ ಸತ್ಯವನ್ನು.
ಮಾಂತ್ರಿಕ,
ನಿನ್ನಂತ ದನ ಪಿಚಾಚಿ ನಂಬಿ ನಾ ಕೆಟ್ಟೋದೆ ಗೌಡ. ನೀನು ಬಹಳ ಪಾಪಿ ಅದೇ, ತೂತು ಪಾಪಿ.
ಈ ನಿಮ್ಮ ಕೆಟ್ಟಣೆ ಬರಕ ನಿಮ್ ಗುಟ್ಟ ಬಂದ್ರ ಬೀರಂಗುಡ ಕಡಿಸನ್ ಸಾಯ್ತನ, ನಾ ಬೀರಂಗುಡ ಹೋಗ್ಬಿಡ್ತೀರಿ ಅಪ್ಪಾರ.
ಇಷ್ಟಾದರೂ ಇನ್ನೂ ಈ ಭೂಮಿಯ ಮೇಲೆ ಬದುಕಿರಬೇಕೆಂತ ಮಾಡಿರುವೇನೋ ಗೌಡ. ಧರ್ಮಕ್ಕೆ ಜಯ ಸಿಗಬೇಕಾದರೆ ಶ್ರೀಕೃಷ್ಣ ಏನು ಮಾಡಿದನ ಗೊತ್ತೇ? ಧರ್ಮೋ ರಕ್ಷಿತ ರಕ್ಷಿತ ಎಂದು ಕೂಗಿದನು. ಅದೇ ಧರ್ಮದ ನುಡಿ ಈ ಬೆಂಕಿಯ ಕಿಡಿ. ಈಗಲಾದರೂ ಧರ್ಮವನ್ನು ಅರ್ಥ ಮಾಡಿಕೊಂಡು ಜಯಘೋಷ ಕೂಗುವೆಯೋ, ಇಲ್ಲ ನನ್ನ ಬೆಂಕಿಯ ಕಿಡಿಗೆ ಈ ನನ್ನ ತಮ್ಮಂದಿರ ಕೈಯಲ್ಲಿಯೇ ಸಾಯುವೆಯೋ?
ಧರ್ಮರಾಜ್, ನಿನ್ನಲ್ಲಿ ಆವರಿಸಿದ ಧರ್ಮ ಎಂಥದು ಎಂದು ನಾನು ಈಗ ಅರ್ಥ ಮಾಡಿಕೊಂಡೆ. ನಿಮ್ಮ ಹಾಡಿದ ಒಂದೊಂದು ಧರ್ಮದ ನುಡಿ ನನಗೆ ಬೆಂಕಿಯ ಕಿಡಿಗಳಾಗಿ ನನ್ನ ಅಜ್ಞಾನವನ್ನು ಕಣ್ಣು ತೆರೆಸಿತು. ನಾನು ಪಾಪಿಯಾಗಿ ನಿನ್ನ ಹೆಂಡತಿಯನ್ನು ಕೊಂದಿದ್ದು ನಾನೇ. ಶಶಿಧರನಿಗೆ ಸುಳ್ಳು ಹೇಳಿ ಆ ಬೀರನ ಮನೆಯಿಂದ ಹೊರಗಾಕ್ಸಿದ್ದು ನಾನೇ. ನಾನು ನಿನ್ನ ಹೆಂಡತಿಯನ್ನು ಕೊಂದು ಕೊಲೆ ಅಪವಾದವನ್ನು ನಿನ್ನ ಮೇಲೆ ಹೇರಿ ಇದೇ ನಿನ್ನ ತಮ್ಮಂದಿಂದಲೇ ಜೈಲಿಗೆ ಕಳಿಸಿದ್ದು ನಾನೇ. ನಿಮ್ಮ ಹಳೆ ಮನೆಗೆ ಬಣವೆಗೆ ಬೆಂಕಿ ಹಿಡಿಸಿದ್ದು ನಾನೇ. ನನ್ನಂತ ಪಾಪಿ ಕೊಲೆಗಾರ ಈ ಭೂಮಿ ಮೇಲೆ ಇರಲೇಬಾರದು. ಧರ್ಮರಾಜ್, ನಾನು ಸೋತು ಬಿಟ್ಟೆ, ನೀನು ಗೆದ್ದ ಬಿಟ್ಟೆ. ಈ ನಿಮ್ಮ ಸೂರ ಧೀರ ತಮ್ಮಂದಿರದಿಂದ ನನ್ನ ರುಂಡವನ್ನು ತೆಗೆಸಿಬಿಡಿ. ಧರ್ಮರಾಜ್, ನಿನ್ನ ಕಾಲಿಗೆ ಬೀಳುತ್ತೇನೆ.
ಗೌಡ್ರೆ,
ಎದ್ದೇಳಿಗೌಡ್ರಿ, ನೀವು ಮಾಡಿದ್ದು ಪಾಪ ಪ್ರಾಯಶ್ಚಿತ್ತ ಕೊಡಲು CID ಅಧಿಕಾರಿಯಾಗಿ ನನ್ನ ಕಳಿಸಿಕೊಟ್ಟಿದೆ. ನೀವು ಇಲ್ಲಿವರೆಗೆ ಮಾಡಿದ್ದು ಕೊಲೆ, ಸುಲಿಗೆ, ಸ್ತ್ರೀ ಅಪಹರಣವನ್ನು ಎಲ್ಲವನ್ನು ಕಂಡುಹಿಡಿದಿದ್ದೇನೆ. ಹಾಗೂ ನಿಮ್ಮ ಕೇಸ್ ಫೈಲ್ ರೆಡಿ ಮಾಡಿದ್ದೇನೆ. ಹಾಗೂ ನಿಮ್ಮನ್ನು ಈ ಮಾಂತ್ರಿಕರನ್ನು ಅರೆಸ್ಟ್ ಮಾಡಲು ಬಂದಿದ್ದೇನೆ. PC, arrest ಮಾಡು, ಕೋರ್ಟಿಗೆ ಎಳೆದೊಯ್ಯು.
ಸಂತೋಷದಿಂದ ಬರುವೆ ಸಾಹೇಬರೇ, ಒಂದು ನಿಮಿಷ ತಡೆಯಿರಿ. ಹಾ ಲಕ್ಷ್ಮೀ, ಬೀರ ಬರಿಲೆ. ನಿಮ್ಮ ಅಚಲ ನಿರ್ಧಾರವನ್ನು ಗಮನಿಸದೆ, ನಿಮ್ಮ ಪ್ರೀತಿ ಹರಿಯದೆ ನಾನು ದಡ್ಡನಾದೆ. ನಿಮಗೆ ಅನಾಥನೆಂದು ನಿಮಗೆ ಹಲ್ಲಗಳೆದೆ. ಈ ನನ್ನ ಸರ್ವ ಆಸ್ತಿ ನಿಮಗೆ ಬರೆದು ಕೊಡುತ್ತೇನೆ. ನೀವೇ ನನ್ನ ಆಸ್ತಿಗೆ ಒಡೆಯರು. ಅನಾಥನೆಂದು ನಿಮಗೆ ಹಲ್ಲಗಳೆದೆ. ಅನಾಥನಾಗಿ ಕಟ್ಟಿದ ಈ ಅರಿಶಿನ ತಾಳಿ ನಿಮ್ಮ ಬಾಳಿಗೆ ಬೆಳಕಾಗಲಿ, ಈ ನಾಡಿಗೆ ಬೆಳಗಲಿ. ನಾ ಇನ್ನು ಬರುತ್ತೇನೆ.
ಬೀರ, ಲಕ್ಷ್ಮಿ, ಶಶಿಧರ, ಇಂದಾದರೂ ಧರ್ಮಕ್ಕೆ ಜಯ ಸಿಕ್ಕಿತೆ.
ಅಣ್ಣ, ನೀನು ನಿಜವಾಗಿಯೂ ಧರ್ಮರಾಜನೇ ಅಣ್ಣ.
ನೀನೇ ನಮ್ಮ ಬಾಳಿನ ಬೆಳಕಣ್ಣ.
ಬನ್ನಿ, ಇದೇ ಸಂತೋಷದ ಸಮಯದಲ್ಲಿ ಎಲ್ಲರೂ ಹಾಡೋಣ.
ನಮ್ಮ ಮನೆಯಲ್ಲಿ ದಿನವೂ ಮೆರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮೆರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಗೆಜ್ಜೆ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮೆರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ವಾಸೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ರೂಪಗಳು ಎರಡೆರಡು ಹೃದಯ ಒಂದೇ ಅಲ್ಲವೇ? ಈ ಜೀವನ ಸಂಜೀವಿನಿ ನೀ ಅಣ್ಣನಾಶಯ ಕೇಳೋ ಶುಭಾಶಯ. ಕಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದೆ ಸಂಚಾರ ದೇವರು ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮಿ ಸಂಸಾರ. ಕೊಯ್ಲಲ್ಲ ಹೈಲ ಕೊಯ್ಲಲ್ಲ ಹೈಲ ಕೊಯ್ಲಲ್ಲ ಹೈಲ ಕೊಯ್ಲೈಲ ಕೊಯ್ಲಲ್ಲ ಹೈಲ ಕೊಯ್ಲಲ್ಲ ಹೈಲ ಕೊಯ್ಲಲ್ಲ ಹೈಲ ಕೊಯ್ಲ ಇಲ್ಲ.
ನಮ್ಮೆಲ್ಲರನ್ನು ಒಂದುಗೂಡಿಸಿದ ಶ್ರೀ ಬಸವೇಶ್ವರನಿಗೆ ವಂದನೆಗಳು.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ದೀನಬಂಧು ಕರುಣ ಸಿಂಧು, ದೀನಬಂಧು ಕರುಣ ಸಿಂಧು, ನಾಟ್ಯ ಕಲೆಯ.
ಎಲ್ಲ ಬಸವೇಶ್ವರ ನಾಟ್ಯ ಸಂಘದವರು ಅರ್ಪಿಸಿದ ಈ ಒಂದು ನಾಟಕವನ್ನ ಶಾಂತಿ ರೀತಿಯಿಂದ ಎಲ್ಲರೂ ವೀಕ್ಷಣೆ ಮಾಡಿ ಯಶಸ್ವಿಗೊಳಿಸಿದ್ದಕ್ಕಾಗಿ ಬಸವೇಶ್ವರ ನಾಟ್ಯ ಸಂಘ.